ಛತ್ರಪತಿ ಶಿವಾಜಿಯವರ ಬಯೋಪಿಕ್ಕನ್ನು rishab shetty ಅವರು ಅನೌನ್ಸ್ ಮಾಡಿರೋ ನಂತರ ಸಾಕಷ್ಟು ವಿರೋಧ ಕನ್ನಡಿಗರಿಂದ ವ್ಯಕ್ತವಾಗ್ತಾ ಇದೆ.
ಶಿವಾಜಿಯವರು ಬಂದು ಮಹಾರಾಷ್ಟ್ರದ ಮರಾಠ ಸಾಮ್ರಾಜ್ಯದ ಒಂದು ಸಂಸ್ಥಾಪಕರು ಅಂತಂತ ಕರೀತಾರೆ. ಇವರೇನು ಮಾಡ್ತಾರೆ ಅಂತಂತಂದರೆ, ಹಲವಾರು ಬಾರಿ ತನ್ನ ಸಾಮ್ರಾಜ್ಯದ ಉಳಿವಿಗೆ ಮತ್ತು ತನ್ನ ಉಳಿವಿಗಾಗಿ ಕರ್ನಾಟಕದ ಮೇಲೆ ದಂಡೆತ್ತಿ ಬಂದು ಹಲವಾರು ಬಾರಿ ಯುದ್ಧವನ್ನು ಮಾಡಿದ್ದಾರೆ. ಬೆಳವಡಿ ಮಲ್ಲಮ್ಮನ ಹತ್ರ ಕ್ಷಮೆ ಕೇಳಿರೋದಾಗಿರ್ಬೋದು, ಅವ್ರ ವಿರುದ್ಧ ಯುದ್ಧ ಮಾಡಿರೋದಾಗಿರ್ಬೋದು, ಈ ಮರಾಠರು ಅವಾಗ ಬಂದು ಶೃಂಗೇರಿಯ ಮೇಲೆ ಯುದ್ಧ ಮಾಡಿರೋದಾಗಿರ್ಬೋದು, ಮೈಸೂರು ರಾಜರ ಮೇಲೆ ಯುದ್ಧ ಮಾಡಿರೋದಾಗಿರ್ಬೋದು. ಸೊ ಹಾಗಾಗಿ ಕರ್ನಾಟಕದ ಮೇಲೆ ಯುದ್ಧವನ್ನು ಸಾರಿ ನಮ್ಮ ಸಂಪತ್ತನ್ನು ಲೂಟಿ ಮಾಡಿದಂಥವ್ರನ್ನ ನೀವು ಮೆರೆಸೋದು, ನೀವು ಆ ಒಂದು ಪಾತ್ರದಲ್ಲಿ ನೀವು ನಟನೆ ಮಾಡೋಂಥದ್ದು. ಹಾಗಾದರೆ ಕರ್ನಾಟಕದ ವಿರುದ್ಧವಾಗಿ ನಿಂತಿದ್ದಂಥ ಆತನ ವಿರುದ್ಧ ನೀವು ಪಾತ್ರ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಹಂಗಾರೆ ಕನ್ನಡಿಗರ ವಿರುದ್ಧ ನೀವು ನಿಲ್ತಾ ಇದ್ದೀರಾ. ಸ್ವಾಭಿಮಾನಿ ಕನ್ನಡಿಗರ ಒಂದು ಬೇಡಿಕೆ ಮತ್ತು ಒತ್ತಾಯ ಕೂಡ, ದಯಮಾಡಿ ಈ ಚಿತ್ರವನ್ನು ನಿಲ್ಲಿಸಿ, ನೀವು ಕನ್ನಡಿಗರ ಪರವಾಗಿ ನಿಲ್ಲಿ ಅಂತ ಅನ್ನೋದಷ್ಟೇ ನಮ್ಮ ಉದ್ದೇಶ ಮೇಡಮ್.